Today, as per Psalm one hundred three three,
ಇಂದು ಕೀರ್ತನೆ ನೂರ ಮೂರು ಮೂರನೇ ವಾಕ್ಯದ ಪ್ರಕಾರ
we're going to praise the Lord who heals our sicknesses,
ನಮ್ಮ ಎಲ್ಲ ರೋಗಗಳನ್ನು ವಾಸಿ ಮಾಡುವ ಕರ್ತನಿಗೆ ನಾವು ಸ್ತೋತ್ರ ಮಾಡುವುದಕ್ಕೆ ಹೋಗುತ್ತೇವೆ.
who heals our diseases.
ನಮ್ಮ ಎಲ್ಲ ರೋಗಗಳನ್ನು ಆತನು ವಾಸಿ ಮಾಡುವವನಾಗಿದ್ದಾನೆ.
Thanks to his gracious act on that cross.
ಶಿಲುಬೆಯ ಮೇಲೆ ಮಾಡಿದಂಥ ಆತನ ಕೃಪೆಯುಳ್ಳ ಕಾರ್ಯಕ್ಕೆ ಆತನಿಗೆ ವಂದಿಸೋಣ.
As per Isaiah fifty-three five,
ಯೆಶಾಯ ಐವತ್ಮೂರು ಐದರ ಪ್ರಕಾರ
by his wounds we are healed.
ಆತನ ಬಾಸುಂಡೆಗಳ ಮೂಲಕವಾಗಿ ನಾವು ಗುಣವಾಗಿದ್ದೇವೆ ಎಂದು ಸತ್ಯವೇದವು ಹೇಳುತ್ತದೆ.
When I had a youth meeting in Ahmedabad,
ಅಹಮದಾಬಾದಲ್ಲಿ ನಾನು ಯವನಸ್ಥರ ಕೂಟ ಮಾಡಿದಾಗ
there the Lord led me in the time of prayer to pray for every one who's suffering with disease and sickness.
ಎಲ್ಲ ರೋಗಗಳಿಂದ ಬಳಲುತ್ತಿರುವವರಿಗಾಗಿ ಪ್ರಾರ್ಥಿಸುವಂತೆ ದೇವರು ಅಲ್ಲಿ ನನಗೆ ತೋರಿಸಿದರು.
In that meeting, they had brought a young boy who was bedridden.
ಹಾಸಿಗೆಯಲ್ಲಿ ಮಲಗಿದ್ದಂಥ ಒಬ್ಬ ಯೌವನಸ್ಥನನ್ನು ಆ ಕೂಟದಲ್ಲಿ ತೆಗೆದುಕೊಂಡು ಬಂದಿದ್ದರು.
His kidneys had failed him.
ಅವನ ಮೂತ್ರಪಿಂಡಗಳು ವಿಫಲವಾಗಿದ್ದವು.
And they came carrying him with a tube attached to him.
ಒಂದು ಟ್ಯೂಬನ್ನು ಹಾಕಿ ಅವನನ್ನು ಹೊತ್ತುಕೊಂಡು ಅಲ್ಲಿಗೆ ಬಂದರು.
And they laid him in front.
ಆ ಕೂಟದಲ್ಲಿ ಅವನನ್ನು ಅಲ್ಲಿಗೆ ತೆಗೆದುಕೊಂಡು ಮುಂದೆ ತಂದರು.
But during that prayer, the Lord, as the Lord led, he had filled the people with his power.
ಆ ಕೂಟದಲ್ಲಿ ದೇವರು ತನ್ನ ಶಕ್ತಿಯಿಂದ ತನ್ನ ಜನರನ್ನು ತುಂಬಿಸಿದನು.
And as soon as I finished that prayer,
ಆ ಪ್ರಾರ್ಥನೆ ನಾನು ಮುಗಿಸಿದ ನಂತರ
he was the first one who rose up and came walking to the stage.
ಆ ಕೂಟದ ಮಧ್ಯದಲ್ಲಿ ಈ ವ್ಯಕ್ತಿಯೇ ಮೊದಲ ವ್ಯಕ್ತಿ ಎದ್ದು ಆತನು ವೇದಿಕೆ ಕಡೆಗೆ ಬಂದನು.
He wanted to come not to meet me,
ನನ್ನನ್ನು ಭೇಟಿಯಾಗುವುದಕ್ಕಾಗಿ ಆ ವೇದಿಕೆಗೆ ಅವನು ಬರಲಿಲ್ಲ.
but to tell everyone what the Lord had done for him.
ಕರ್ತನು ಅವನ ಜೀವಿತದಲ್ಲಿ ಏನು ಮಾಡಿದನೋ ಅದನ್ನು ಎಲ್ಲರಿಗೆ ಹೇಳಲು ಅವನು ಬಂದನು.
Carrying his tube, he came walking to the stage.
ಅವನ ಟ್ಯೂಬನ್ನು ಹೊತ್ತುಕೊಂಡು ಅದನ್ನು ಎಲ್ಲರ ಮುಂದೆ ತೋರಿಸಲು ಅವನು ವೇದಿಕೆಯೆಡೆಗೆ ಬಂದನು.
The Lord had made him rise up from his sickness
ಅವನ ರೋಗದಿಂದ ಕರ್ತನು ಅವನು ಎದ್ದೇಳುವಂತೆ ಮಾಡಿದನು.
in one instant.
ಒಂದೇ ಒಂದು ಕ್ಷಣದಲ್ಲಿ
See what the Lord is able to do.
ಕರ್ತನು ಏನೇನು ಮಾಡಬಲ್ಲನು ಎಂಬುದನ್ನು ನೋಡಿರಿ.
He has the power to heal your sickness.
ನಿಮ್ಮ ರೋಗವನ್ನು ವಾಸಿ ಮಾಡಲು ಅವನು ಶಕ್ತನಾಗಿದ್ದಾನೆ.
And today he shows us his grace to do so.
ಆತನು ತನ್ನ ಕೃಪೆಯನ್ನು ಆತನು ಅದನ್ನು ಮಾಡಲು ತೋರಿಸುತ್ತಾನೆ.
In Matthew eight, two and three, we see one thing that happened.
ಮತ್ತೆ ಎಂಟು ಎರಡು ಮೂರರಲ್ಲಿ ಅಲ್ಲಿ ಒಂದು ಕಾರ್ಯ ನಡೆಯುವಂಥದ್ದನ್ನು ನೋಡುತ್ತೇವೆ.
A man with leprosy came to the Lord,
ಕುಷ್ಠ ರೋಗಿಯಾದವನು ಯೇಸುವಿನ ಬಳಿಗೆ ಬರ್ತಾನೆ.
and he knelt before him and said, Lord,
ಆತನ ಮುಂದೆ ಮೊಳಕಾಲೂರಿ ಕರ್ತನೇ ಎಂದು ಹೇಳುತ್ತಾನೆ.
if you are willing, please make me clean.
ನಿನಗೆ ಮನಸ್ಸಿದ್ದರೆ ನನಗೆ ಶುದ್ಧ ಮಾಡು ಎಂದು ಹೇಳುತ್ತಾನೆ.
You can make me clean, Lord.
ನನ್ನನ್ನು ನೀನು ಶುದ್ಧ ಮಾಡಬಲ್ಲನು ಎಂದು ಹೇಳುತ್ತಾನೆ.
Show me mercy.
ನನಗೆ ಕರುಣೆಯನ್ನು ತೋರು,
Make me clean.
ನನಗೆ ಶುದ್ಧ ಮಾಡು.
The Lord saw his heart,
ಅವನ ಹೃದಯ ಕರ್ತನು ನೋಡಿದನು.
and he longed to be gracious to him.
ಅವನಿಗೆ ಕೃಪಾವುಳ್ಳವನಾಗಿ ತೋರಿಸುತ್ತಾನೆ.
And he said, I am willing, be clean.
ನನಗೆ ಮನಸ್ಸಿದೆ, ನೀನು ಶುದ್ಧನಾಗು ಎಂದು ಹೇಳುತ್ತಾನೆ.
And the man was cleansed immediately of his leprosy.
ಅವನ ಕುಷ್ಠ ರೋಗದಿಂದ ತಕ್ಷಣವಾಗಿಯೇ ಅವನು ಶುದ್ಧನಾದನು.
Yes, this God was walking among us today
ಅಂತ ದೇವರು ನಮ್ಮ ಮಧ್ಯದಲ್ಲಿ ಇಂದು ಸಂಚರಿಸುತ್ತಿದ್ದಾನೆ,
with his healing power,
ಆತನ ಸ್ವಸ್ಥತೆಯ ಸಾಮರ್ಥ್ಯದೊಂದಿಗೆ.
showing grace to all who call upon him.
ಆತನ ಹೆಸರನ್ನು ಕರೆಯುವವರಿಗೆ ಆತನ ಕೃಪೆ ತೋರಿಸುತ್ತಿದ್ದಾನೆ.
Why does God show grace to heal us?
ಯಾಕೆ ದೇವರು ತನ್ನ ಕೃಪೆ ಸ್ವಸ್ಥ ಮಾಡುವುದಕ್ಕಾಗಿ ನಮಗೆ ಆತನು ತೋರಿಸುತ್ತಾನೆ?
In Matthew eight, in the fourth verse of that incident,
ಮತ್ತೆ ಎಂಟು ನಾಲ್ಕನೇ ವಾಕ್ಯದಲ್ಲಿ ನೋಡುತ್ತೇವೆ.
for a specific reason, God asked him not to tell anybody else but one person.
ಒಂದು ಕಾರಣಕ್ಕಾಗಿ ಯಾರಿಗೂ ಹೇಳಬೇಡ, ಆದರೆ ಒಬ್ಬರಿಗೆ ಮಾತ್ರ ತೋರಿಸು ಎಂದು ಕರ್ತನು ಹೇಳುತ್ತಾನೆ.
He said, Go and show yourself to the priest.
ನೀನು ಹೋಗಿ ಯಾಜಕರಿಗೆ ನಿನ್ನ ಮೈಯನ್ನು ತೋರಿಸು.
Offer the offering that is required in the law of Moses for those who have been healed of leprosy.
ಕುಷ್ಠರೋಗದಿಂದ ವಾಸಿಯಾದವರು ಮೋಸೆ ನೇಮಿಸಿದ ಕಾಣಿಕೆಯನ್ನು ನೀನು ಕೊಡು ಎಂದು ಕರ್ತನು ಅಲ್ಲಿ ಹೇಳುತ್ತಾನೆ.
And this will be a public testimony to everyone that you have been healed.
ನೀನು ಸ್ವಸ್ಥ ಆಗಿರುವುದಕ್ಕೆ ಅಲ್ಲಿ ಎಲ್ಲ ಜನರ ಮುಂದೆ ಅದು ಒಂದು ಸಾಕ್ಷಿಯಾಗಲಿದೆ.
The Lord had asked him to testify.
ದೇವರು ಆ ವಾಸಿಯಾದ ವ್ಯಕ್ತಿಯನ್ನು ಕರ್ತನಿಗೋಸ್ಕರ ಸಾಕ್ಷಿ ಕೊಡುವುದಕ್ಕಾಗಿ ಆತನು ಕೇಳುತ್ತಾನೆ.
When ten lepers came to Jesus,
ಹತ್ತು ಕುಷ್ಠರೋಗಿಗಳು ಯೇಸುವಿನ ಬಳಿಗೆ ಬಂದಾಗ
the Lord healed all the ten of them.
ಆ ಹತ್ತು ಜ ಮಂದಿಯನ್ನು ದೇವರು ಸ್ವಸ್ಥ ಮಾಡಿದರು.
And one man alone came and thanked the Lord.
ಒಬ್ಬ ವ್ಯಕ್ತಿ ಮಾತ್ರ ಹಿಂತಿರುಗಿ ಬಂದು ಯೇಸುವಿಗೆ ಸ್ತೋತ್ರವನ್ನು ಸಲ್ಲಿಸುತ್ತಾನೆ.
The Lord was so disappointed.
ಆ ಕಾರ್ಯವನ್ನು ನೋಡಿ ಕರ್ತನು ಬಹಳ ನಿರಾಶೆಗೆ ಒಳಗಾದನು.
He asked, Where are the other nine to thank me before all people
ಎಲ್ಲ ಜನರ ಮುಂದೆ ನನ್ನನ್ನು ವಂದಿಸುವುದಕ್ಕಾಗಿ ಆ ಒಂಬತ್ತು ಜನ ಎಲ್ಲಿದ್ದಾರೆ?
എന്നോട് നന്ദി പറയുവാൻ
and to tell of all that I have done for them?
ನಾನು ಅವರಿಗಾಗಿ ಮಾಡಿದ ಎಲ್ಲವನ್ನು,
Have I not brought a great change in their life and saved their life?
ಅವರ ಜೀವಿತದಲ್ಲಿ ದೊಡ್ಡ ಮಾರ್ಪಟ್ಟನ್ನು ತಂದು ಅವರನ್ನು ನಾನು ಬದಲಾಯಿಸಲಿಲ್ಲವೋ?
He wants us to testify to all people about His power of grace,
ಆತನ ಕೃಪೆಯ ಸಾಮರ್ಥ್ಯವನ್ನು ಎಲ್ಲ ಜನರಿಗೆ ಹೇಳಬೇಕೆಂದು ಆತನು ಬಯಸುತ್ತಾನೆ.
about His healing power
ಆತನ ಸ್ವಸ್ಥತೆಯ ಶಕ್ತಿಯ ಕುರಿತು ನಾವು ಹೇಳಬೇಕೆಂದು ಬಯಸುತ್ತಾನೆ.
that we receive.
ನಾವು ಹೊಂದಿಕೊಳ್ಳುವಂತಹ ಆ ದೈವ ಕೃಪೆಯನ್ನು,
Why? So that many more would come to know and believe in the Lord and receive this healing grace.
ಯಾಕೆಂದರೆ ಅನೇಕರು ಅದನ್ನು ತಿಳಿದುಕೊಂಡು ಅವರೂ ದೇವರ ರಕ್ಷಣೆಯನ್ನು ಹೊಂದಬೇಕು.
He will use you to make them believe in His healing power and receive.
ಆತನ ಸ್ವಸ್ಥತೆಯ ಸಾಮರ್ಥ್ಯದಲ್ಲಿ ನಿನ್ನ ಮೂಲಕವಾಗಿ ಅವರು ನಂಬುವಂತೆ ಮಾಡುತ್ತಾನೆ.
So tell him, Lord, make me a blessing to others.
ಬೇರೆಯವರಿಗೆ ನನ್ನನ್ನು ಆಶೀರ್ವಾದವಾಗಿ ಮಾಡು ಕರ್ತನೇ ಎಂದು ನೀನು ಆತನಿಗೆ ಹೇಳು.
He will heal you first tonight so that you can share it with the world.
ಇಂದು ಆತನು ನಿನಗೆ ಸ್ವಸ್ಥ ಮಾಡುತ್ತಾನೆ, ನೀನು ಇನ್ನೊಬ್ಬರಿಗೆ ಹೇಳುವುದಕ್ಕಾಗಿ.
This grace of healing is coming upon you today.
ಆ ದೇವರ ಸ್ವಸ್ಥತೆಯ ಕೃಪೆಯು ಇಂದು ನಿನ್ನ ಮೇಲೆ ಇಳಿದು ಬರುತ್ತಲಿದೆ.
He gives us the grace to shine in this world.
ಈ ಲೋಕದಲ್ಲಿ ನಾವು ಬೆಳಗುವಂತೆ ಮಾಡೋದಕ್ಕಾಗಿ ಆತನು ತನ್ನ ಕೃಪೆಯಿಂದ ನಮ್ಮನ್ನು ಆತನು ಬಹಳವಾಗಿ ತುಂಬಿಸುತ್ತಾನೆ.
Those whom God bestows His grace soar on wings like eagles.
ದೇವರು ಯಾರ ಮೇಲೆ ಕೃಪೆಯನ್ನು ತೋರಿಸುತ್ತಾನೋ ಅವರು ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚುತ್ತಾ ಏರುವರು.
Are you saying, I'm too weak today to have to rise up in my life?
ನನ್ನ ಜೀವಿತದಲ್ಲಿ ಮೇಲೆದ್ದೇಳುವುದಕ್ಕೆ ನಾನು ಬಹಳ ಬಲಹೀನನಾಗಿದ್ದೇನೆ ಎಂದು ಎಂದು ನೀನು ಹೇಳುತ್ತಿದ್ದೀಯಾ?
I don't have the chance.
ನನಗೆ ಅವಕಾಶವಿಲ್ಲ,
I don't have the skill.
ನನಗೆ ಯಾವ ರೀತಿಯ ಕೌಶಲ್ಯಗಳು ನನ್ನ ಜೀವಿತದಲ್ಲಿ ಇಲ್ಲ.
Things are only failing in my life today.
ನನ್ನ ಜೀವಿತದಲ್ಲಿ ಇಂದು ಎಲ್ಲವೂ ವಿಫಲವಾಗುತ್ತಿದೆ.
We read in Second Corinthians twelve nine,
ಎರಡನೇ ಕೊರಿಂಥ ಹನ್ನೆರಡು ಒಂಬತ್ತರಲ್ಲಿ ಓದಿದ್ದೇವೆ,
God saying, my grace is sufficient for you.
ನನ್ನ ಕೃಪೆಯು ನಿನಗೆ ಸಾಕು ಎಂದು ಕರ್ತನು ನಮಗೆ ಹೇಳುತ್ತಾನೆ.
Don't worry, my child.
ನನ್ನ ಮಗುವೇ, ಚಿಂತೆ ಮಾಡಬೇಡ,
My grace is ready and sufficient for you to make you shine.
ನೀನು ಪ್ರಕಾಶಿಸುವಂತೆ ಮಾಡುವುದಕ್ಕಾಗಿ ನನ್ನ ಕೃಪೆಯು ನಿನಗೆ ಸಾಕು.
In your weakness, my strength will be perfected.
ನಿನ್ನ ಬಲಹೀನತೆಯಲ್ಲಿ ನನ್ನ ಬಲವು ಪರಿಪೂರ್ಣವಾಗಿ ಅದು ಸಾಧಕವಾಗುತ್ತದೆ.
And so today we are going to gladly boast about our weaknesses.
ಇಂದು ನಮ್ಮ ನಿರ್ಬಲಾವಸ್ಥೆಗಳಲ್ಲಿ ನಾವು ಬಹು ಸಂತೋಷವಾಗಿ ನಾವು ಹೆಚ್ಚಳ ಪಡುವುದಕ್ಕೆ ಕರ್ತನಿಂದ ಸಾಧ್ಯವಾಗುತ್ತದೆ.
We are not going to be worried or we are not going to cry over it anymore.
ಮುಂದೆ ನಾವು ಅದರ ಕುರಿತಾಗಿ ಚಿಂತೆ ಮಾಡಿ ಗೋಳಾಡುವುದಿಲ್ಲ.
Because as per First Corinthians one twenty-seven,
ಮೊದಲನೇ ಕೊರಿಂಥ ಒಂದು ಇಪ್ಪತ್ತೇಳರ ಪ್ರಕಾರವಾಗಿ
God chooses the foolish things of the world to shame the wise.
ಜ್ಞಾನಿಗಳನ್ನು ನಾಚಿಕೆ ಪಡಿಸುವುದಕ್ಕಾಗಿ ಈ ಲೋಕದ ಮೂರ್ಖರನ್ನು ಆತನು ಕರೆದಿದ್ದಾನೆ ಎಂದು ನೋಡುತ್ತೇವೆ.
He chooses the weak things of the world to confound the mighty.
ಈ ಲೋಕದ ಬಲಶಾಲಿಗಳನ್ನು ಆತನು ನಾಚಿಕೆ ಪಡಿಸುವುದಕ್ಕಾಗಿ ಬಲಹೀನರನ್ನು ಆತನು ಉಪಯೋಗಿಸುತ್ತಾನೆ.
And so boast about your weaknesses,
ಅದಕ್ಕಾಗಿ ನಿಮ್ಮ ನಿರ್ಬಲಾವಸ್ಥೆಯಲ್ಲಿ ಸಂತೋಷಿಸಿರಿ.
so that right there God's grace and His strength will fill it.
ಅದೇ ಸಮಯದಲ್ಲಿ ದೇವರ ಕೃಪೆಯು ಆತನ ಬಲವು ನಿಮ್ಮ ಮೇಲೆ ಇಳಿದು ಬರುತ್ತದೆ.
Let us humble ourselves before the Lord and empty ourselves,
ನಮ್ಮನ್ನಾವೇ ಕರ್ತನ ಮುಂದೆ ತಗ್ಗಿಸಿಕೊಂಡು ನಮ್ಮನ್ನಾವೇ ಖಾಲಿಯಾಗೋಣ.
saying, You are so wise, Lord, I cannot compare.
ಕರ್ತನೇ, ನೀನು ಬಹು ಜ್ಞಾನಿಯಾಗಿದ್ದೀಯಾ, ನಿನ್ನನ್ನು ಯಾರಿಗೆ ಹೋಲಿಸಲು ಸಾಧ್ಯವಿಲ್ಲ.
I'm nothing before you, Lord.
ನಿನ್ನ ಮುಂದೆ ನಾನು ಏನೂ ಅಲ್ಲ ಕರ್ತನೇ.
I'm a fool before you. Yes, I will proudly say it.
ಹೌದು, ನಿನ್ನ ಮುಂದೆ ನಾನು ಮೂರ್ಖನಾಗಿದ್ದೇನೆ ಎಂದು ನಾನು ಹೇಳುತ್ತೇನೆ.
I'm so unskilled compared to your hand.
ನಿನ್ನ ಹಸ್ತಕ್ಕೆ ನಾನು ಹೋಲಿಸುವಾಗ ನಾನು ಯಾವ ಕೌಶಲ್ಯವಿಲ್ಲದವನಾಗಿದ್ದೇನೆ.
Why?
ಯಾಕೆ
Why? Because God's power fills in the midst of our weaknesses.
ಯಾಕೆ? ನಮ್ಮ ಬಲಹೀನತೆಯ ಮಧ್ಯದಲ್ಲಿ ಆ ದೇವರ ಶಕ್ತಿಯು ಸಾಮರ್ಥ್ಯವು ನಮ್ಮನ್ನು ತುಂಬುತ್ತದೆ.
You will be full of His strength and full of His power.
ನೀವು ಆತನ ಬಲದಿಂದ, ಆತನ ಸಾಮರ್ಥ್ಯದಿಂದ ನೀವು ತುಂಬಲ್ಪಡುವಿರಿ.
The more you empty yourself, the more the Lord will fill it with His power.
ನಿಮ್ಮನ್ನೇ ನೀವು ಬರಿದು ಮಾಡಿಕೊಳ್ಳುವಾಗ ಆತನು ಹೆಚ್ಚಾಗಿ ಆತನ ಬಲದಿಂದ, ಆತನ ಶಕ್ತಿಯಿಂದ ಯಾವಾಗಲೂ ನಿಮ್ಮನ್ನು ತುಂಬಿಸುತ್ತಾನೆ.
So John one sixteen says,
ಯೋಹಾನ ಒಂದು ಹದಿನಾರರಲ್ಲಿ ಹೇಳಲ್ಪಟ್ಟಿದೆ,
out of His fullness we have all received grace upon grace.
ಆತನ ಪರಿಪೂರ್ಣತೆಯ ಮೂಲಕವಾಗಿ ಕೃಪೆಯ ಮೇಲೆ ಕೃಪೆಯನ್ನು ನಾವು ಹೊಂದಿಕೊಂಡಿದ್ದೇವೆ.
He gives it out of His fullness.
ಆತನ ಪೂರ್ಣ ತುಂಬುವಿಕೆಯಿಂದ ಆತನು ನಮಗೆ ಕೊಡುತ್ತಾನೆ.
An overflowing grace comes.
ಆ ತುಂಬಿ ತುಳುಕುವಂಥ ದೇವ ಕೃಪೆಯು ಬರುತ್ತದೆ.
Thank God for this grace.
ಈ ಕೃಪೆಗಾಗಿ ಕರ್ತನಿಗೆ ವಂದಿಸು.
It is coming upon you to make you shine.
ನೀನು ಪ್ರಕಾಶಿಸುವಂತೆ ಮಾಡಲು ಆ ಕೃಪೆಯು ನಿನ್ನ ಮೇಲೆ ಬರುತ್ತಲಿದೆ.
Thank God for it.
ಅದಕ್ಕಾಗಿ ಕರ್ತನಿಗೆ ವಂದಿಸು.
Some people, having known this grace, will relax too much.
ಕೆಲವು ಜನರು ಈ ಕೃಪೆಯನ್ನು ತಿಳಿದವರಾಗಿ ಅವರ ಜೀವಿತದಲ್ಲಿ ಬಹಳವಾಗಿ ಅವರು ವಿಶ್ರಮಿಸುತ್ತಾರೆ.
They'll say, God's grace is there. It, He will automatically make me shine.
ಓ, ದೇವರ ಕೃಪೆಯು ಇದೆ, ಅದು ಹೇಗಾದರೂ ನನ್ನನ್ನು ಪ್ರಕಾಶಿಸುವಂತೆ ಮಾಡುತ್ತದೆ.
And they'll start relaxing.
ಅವರು ವಿಶ್ರಮಿಸುವುದಕ್ಕೆ ತೊಡಗುತ್ತಾರೆ.
But Paul says in First Corinthians fifteen ten,
ಆದರೆ ಪೌಲನು ಹೇಳುತ್ತಾನೆ ಮೊದಲನೇ ಕೊರಿಂಥ ಹದಿನೈದು ಹತ್ತರಲ್ಲಿ,
by the grace of God I am what I am.
ದೇವರ ಕೃಪೆಯಿಂದಲೇ ನಾನು ಯಾರಾಗಿದ್ದೇನೋ ಅವನಾಗಿದ್ದೇನೆ.
His grace toward me was not in vain.
ನನ್ನ ಮೇಲೆ ಇರುವ ಆ ದೇವರ ಕೃಪೆಯು ಅದು ನನ್ನ ಮೇಲೆ ಅದು ವ್ಯರ್ಥವಾಗಿ ಇಲ್ಲ.
On the contrary, I worked harder than any of them.
ಅದಕ್ಕಾಗಿ ಅದರ ವ್ಯತ್ಯ ವಿರುದ್ಧವಾಗಿ ನಾನು ಎಲ್ಲರಿಗಿಂತಲೂ ಹೆಚ್ಚಾಗಿ ಬಹಳ ಶ್ರಮೆ ಪಡುತ್ತೇನೆ ಎಂದು ಹೇಳುತ್ತಾನೆ.
Though it was not I, but the grace of God that is within me.
ನಾನಲ್ಲ, ಆದರೆ ನನ್ನೊಳಗಿರುವ ಆ ದೇವ ಕೃಪೆಯೇ.
God didn't give me His grace in vain.
ದೇವರ ಕೃಪೆಯು ವ್ಯರ್ಥವಾಗುವುದಕ್ಕಾಗಿ ಆ ಕೃಪೆ ನನ್ನ ಜೀವಿತದಲ್ಲಿ ಆತನು ಕೊಡಲಿಲ್ಲ.
I didn't fail His grace.
ಆತನ ಕೃಪೆಯನ್ನು ನಾನು ವಿಫಲವಾಗುವುದಕ್ಕೆ ನನ್ನ ಜೀವಿತದಲ್ಲಿ ನಾನು ಎಂದು ಬಿಡಲಿಲ್ಲ.
But I worked harder than anybody else
ನಾನು ಎಲ್ಲರಿಗಿಂತಲೂ ಹೆಚ್ಚು ನಾನು ಶ್ರಮಪಟ್ಟೇನು ಎಂದು ಅವನು ಹೇಳುತ್ತಾನೆ.
to glorify the Lord with my grace.
ನನ್ನ ಕೃಪೆಯಿಂದ ಕರ್ತನಿಗೆ ಮಹಿಮೆ ಪಡಿಸಿದೇನು.
Oh, I had to work hard to glorify Him for the grace He had given.
ದೇವರು ಕೊಟ್ಟಂಥ ಕೃಪೆಗಾಗಿ ದೇವರನ್ನು ಮಹಿಮೆ ಪಡಿಸುವುದಕ್ಕಾಗಿ ನಾವು ಶ್ರಮೆ ಪಡಬೇಕು.
The grace will make you run harder and faster,
ಆ ಕೃಪೆಯು ನಿಮ್ಮನ್ನು ವೇಗವಾಗಿ ಮತ್ತು ಇನ್ನೂ ಕಠಿಣವಾಗಿ ಓಡುವಂತೆ ಅದು ಮಾಡುತ್ತದೆ.
passionately for the Lord,
ಆಸಕ್ತಿಕರವಾಗಿ ಕರ್ತನಿಗಾಗಿ ಓಡುವಂತೆ ಮಾಡುತ್ತದೆ.
saying, I have to bring glory to His name.
ಆತನ ನಾಮಕ್ಕೆ ನಾನು ಮಹಿಮೆ ಸಲ್ಲಿಸಬೇಕು ಎಂದು ಹೇಳಿರಿ.
And I have to great accomplishments which the world will see the Lord Jesus through.
ಕರ್ತನಾದ ಯೇಸುವಿನ ಮೂಲಕ ದೊಡ್ಡ ಸಾಧನೆ ನಾನು ಮಾಡುವಂಥದ್ದು ಈ ಲೋಕ ನೋಡಬೇಕು.
As my Lord will also ask one day, what did you do with my grace?
ನನ್ನ ಕೃಪೆಯಿಂದ ನೀನು ಏನು ಮಾಡಿದೀಯಾ ಎಂದು ಕರ್ತನು ಒಂದು ದಿವಸ ಕೇಳುವ ಕಾಲವು ಬರುತ್ತದೆ.
We will say, Lord, I ran fast and I worked for you.
ಕರ್ತನೇ, ನಾನು ವೇಗವಾಗಿ ಓಡಿ ನಿನಗಾಗಿ ಕೆಲಸವನ್ನು ಶ್ರಮವನ್ನು ಮಾಡಿದ್ದೇನೆ.
And your grace carried me and made me shine in this world.
ನಿನ್ನ ಕೃಪೆಯು ನನ್ನನ್ನು ನಡೆಸಿ ಪ್ರಕಾಶಿಸುವಂತೆ ಮಾಡಿತು.
God is going to make you shine in the government realm.
ಸರ್ಕಾರ ಕ್ಷೇತ್ರದಲ್ಲಿ ಆತನು ನಿನ್ನನ್ನು ಬೆಳಗುವಂತೆ ಆತನು ಮಾಡುತ್ತಾನೆ.
Make you shine in the scientific realm.
ವಿಜ್ಞಾನ ಕ್ಷೇತ್ರದಲ್ಲಿ ಕೂಡ ಆತನು ನಿನ್ನನ್ನು ಪ್ರಕಾಶಿಸುವಂತೆ ಮಾಡುತ್ತಾನೆ.
Shine in engineering.
ತಾಂತ್ರಿಕ ಕ್ಷೇತ್ರದಲ್ಲಿ ಬೆಳಗುವಂತೆ ಮಾಡುತ್ತಾನೆ.
Shine in singing.
ಹಾಡುವುದರಲ್ಲಿ ಬೆಳಗುವಂತೆ ಮಾಡುತ್ತಾನೆ.
Shine in ministering to Him.
ಆತನ ಸೇವೆಯಲ್ಲಿ ನೀನು ಪ್ರಕಾಶಿಸುವಂತೆ ಮಾಡುತ್ತಾನೆ.
His grace is coming to empower you,
ನಿನ್ನನ್ನು ಬಲಪಡಿಸುವುದಕ್ಕಾಗಿ ಆತನ ಕೃಪೆಯು ಬರುತ್ತಿದೆ.
to give you power.
ನಿನಗೆ ಸಾಮರ್ಥ್ಯ ಕೊಡುವುದಕ್ಕಾಗಿ.
And you'll be confident in the Lord as He fills you
ನಿನ್ನನ್ನು ಆತನು ತುಂಬುವಾಗ ನೀನು ಇನ್ನೂ ಹೆಚ್ಚಾಗಿ ಕರ್ತನಲ್ಲಿ ಭರವಸೆವಿಟ್ಟು ನೀನು ಮುಂದೆ ಹೋಗುತ್ತೀಯ.
to rise up.
ನೀನು ಎದ್ದೇಳುವುದಕ್ಕಾಗಿ.
Thank you, Jesus.
ಯೇಸುವೇ ವಂದನೆಗಳು.